ಆ, ಇವತ್ತು ಆ, ಶೀತಲ್ ಪಾಟೀಲ್ರನ್ನ ಅವರು ಭಾಳ ವಿಷಯಗಳೆಲ್ಲ ಗುಟ್ಟನ್ನೆಲ್ಲ ರಟ್ಟು ಮಾಡಿಬಿಟ್ರು. ನಮ್ಮ ಮನೆ ಬಂದಿದ್ದು, ಕಾಂಗ್ರೆಸ್ ನಿಂತಿದ್ದು, ಕೆಲವೆಲ್ಲ ಹೇಳಬಾರ್ದು, ಇಟ್ಕೊಳ್ಬೇಕು, ಜೋಬಲ್ಲಿ ಇರಬೇಕು, ಅದು ಹೊರಗೆ ಬರಬಾರ್ದು. ಹಾಗಾಗಿ ಅದು ಆ, ಏನು ಅದಕ್ಕೆ ಈಗ ನೀವು ಇಷ್ಟು ಹೇಳಿದ್ರಲ್ಲ, ನಿಮ್ಮನ್ನೀಗ ರಾಷ್ಟ್ರ ಮಟ್ಟಕ್ಕೆ ಕರ್ಕೊಂಡು ಹೋಗೋದು ಆಯ್ತಲ್ಲ ಈ ಸಭೆಗೆ. ಇನ್ನು ನೀವು ಆ, ಸ್ವಲ್ಪ ಡೆಲ್ಲಿಗೆ ಹೋಗಲಿ ಅಲ್ಲ, ಅಥವಾ ಮನೆಯಲ್ಲಿ ಇರಲಿ, ಡೆಲ್ಲಿಗೆ ಹೋಗಲಿ. ಹಾಗಾಗಿ ನಾವೆಲ್ಲ ಮನೆಯಲ್ಲಿ ಇಲ್ದಿದ್ರೇನೆ ಒಳ್ಳೇದು, ಮನೆಯಲ್ಲಿದ್ದರೆ ತಲೆಬಿಸಿ ಅದು ಇದು ಅಂತೇಳಿ. ಹಾಗಾಗಿ ಇವತ್ತು ಈ ಕರ್ನಾಟಕ ಜೈನ್ ಅಸೋಸಿಯೇಷನ್ ಅಂತ ಹೇಳುವಂಥದ್ದು ಒಂದು ಸಂಸ್ಥೆ, ಅದು ಬೆಂಗಳೂರಲ್ಲಿದೆ. ಅದು ರಾಜ್ಯ ಮಟ್ಟದ ಒಂದು ದಿಗಂಬರ ಜೈನ ಒಂದು ಒಳ್ಳೆ ಆ, ಸಂಸ್ಥೆ ಆಗಿದೆ. ಅದು ಆ, ಹಳೆ ಮೈಸೂರು ಮಹಾರಾಜರ ಒಟ್ಟಿಗಿದ್ದವರು ನಮ್ಮ ತಾತಂದ್ರು ಅವರು ದಾನ ಮಾಡಿದರು ಐದು ಎಕರೆ ಜಾಗ. ಆ, ಒಂದು ಇಪ್ಪತ್ತು ವರ್ಷದ ಹಿಂದೆ ಆ, ನಮ್ಮ ಪೂಜ್ಯ ಅಣ್ಣಾಜಿಯವರು ಕ- ಹೇಳಿದಾಗ ನಾನು ಅದರಲ್ಲಿ ವರ್ಕಿಂಗ್ ಕಮಿಟಿ ಚೇರ್ಮನ್ ಆಗಿ ಒಂದು ಎಂಟು ಕೋಟಿ ರೂಪಾಯಿ, ಆ, ಹನ್ನ- ಹನ್ನೆರಡು ಕೋಟಿ ರೂಪಾಯಿ ಒಂದು ಕಲ್ಯಾಣ ಮಂಟಪ ಮತ್ತು ಹಾಸ್ಟೆಲ್ ಎಲ್ಲ ಮಾಡ್ತು. ಈಗ ಏನಾಗಿದೆ ಅದೇನೆಂದರೆ ಮಿನಿ ಜೈನ ವಿಧಾನಸೌಧ ಅಂತ ಆಗಿದೆ. ಎಲ್ಲ ಬಂದರೂ ಅಲ್ಲೇ ನಿಲ್ಲೋದು. ನಿಮ್ಮ ಒಂದು ನೂರು ಜನ ಹುಡುಗರು ಆ, ಈ ಕಡೆಯಿಂದ ಬೆಳಗಾವಿಯಿಂದ ಓದಿದ್ದಾರೆ, ಜಿಲ್ಲೆಯಿಂದ. ಇಪ್ಪತ್ತು ವರ್ಷ ಅಂದ್ರೆ ಒಂದು ಎರಡು ಸಾವಿರ ಜನ ಸ್ಟೂಡೆಂಟ್ಸ್ ಒಳ್ಳೇದಾಗಿದ್ದಾರೆ. ಅದರಲ್ಲಿ ಎಷ್ಟು ಮದುವೆ ಆಗಿದ್ದಾರೋ ಮದುವೆ ಆಗಿಲ್ಲ ಇನ್ನೂ ಗೊತ್ತಿಲ್ಲ. ಅಂತೂ ಎಲ್ಲರೂ ಅಲ್ಲಿ ಓದಿ ಚೆನ್ನಾಗಿ ಆಗಿದ್ದಾರೆ. ಕಲ್ಯಾಣ ಮಂಟಪ ಮಾಡಿ ನಾವು ನಾಲ್ಕು ಕೋಟಿ ರೂಪಾಯಿ ಸಾಲ ಮಾಡಿತ್ತು. ಆ ನಾಲ್ಕು ಕೋಟಿ ರೂಪಾಯಿ ಸಾಲನೂ ಕೂಡ ವಾಪಸ್ ಕಟ್ಟಿದ್ದೇವೆ ಆವಾಗಲೇ. ಹಾಗೆ ಎಲ್ಲ ಚೆನ್ನಾಗಿರುವಂಥ ಸಂಸ್ಥೆಯನ್ನು ಉತ್ತಮರಿಗೆ ಕೊಡಬೇಕು ಅಂತ ಹೇಳಿದಾಗ ನನಗೆ ಇವ್ರ ಮನೆ ನೆನಪಾಯಿತು. ಹಾಗಾಗಿ ಅವರು ಇವತ್ತು ಅಲ್ಲಿ ಗೆದ್ದು ಬಂದಿದ್ದಾರೆ, ಅವರಿಗೆ ದೇವರು ಒಳ್ಳೇದು ಮಾಡಬೇಕು. ಈಗ ನನಗೆ ಎಪ್ಪತ್ತ್ಮೂರು ವರ್ಷ, ನಾವಿನ್ನು ಸ್ವಲ್ಪ ಹುಡುಗನೆ ಬಿಟ್ಕೊಡ್ಬೇಕು, ಇವರೆಲ್ಲ ಮಾಡಬೇಕು. ಎಲ್ಲ ನಾವೇ ಮಾಡೋಕ್ಕೋದ್ರೆ ಆಗೋದಿಲ್ಲ. ಹೊಸ ಹೊಸ ವಿಷಯಗಳು, ಹೊಸ ಟೆಕ್ನಾಲಜಿ ಎಲ್ಲ ಬರುವಾಗ ಇವ್ರು ಮಾಡಲಿ ಅಂತ ಇವ್ರಿಗೆ ಹಾರೈಸಿ, ಆ, ಇವತ್ತು ಒಳ್ಳೆಯ ಸ ಒಂದು ಸಂಸ್ಥೆಯಲ್ಲಿ ಅವರಿದ್ದಾರೆ. ಅದು ಸ್ವಲ್ಪ ಓಡಾಡೋದು ಕಷ್ಟ ಆಗುತ್ತೆ, ತಿಂಗಳಿಗೊಮ್ಮೆ ಬೆಂಗಳೂರಿಗೆ ಬರಬೇಕು, ಅದು ನೀವು ಮ್ಯಾನೇಜ್ ಮಾಡಿ. ಹಾಗಾಗಿ ಅದನ್ನು ಮಾಡಿ ನಿಮ್ಗೆ ಒಳ್ಳೆಯದಾಗಲಿ. ಆ ಸಂಸ್ಥೆಯಲ್ಲಿ ಇಷ್ಟು ವರ್ಷ ಆಗದ ಕೆಲಸ ನಿಮ್ಮ ಕಾಲದಲ್ಲಿ ಹತ್ತು ಪಾಲು ಕೆಲಸ ಆಗಬೇಕು. ಹಾಗಾಗಿ ಆ ಕೆಲಸಗಳನ್ನು ಮಾಡಿ ಅಂತ ನಿಮ್ಗೆ ಹೇಳಿ, ಆ, ಈ ಕಾರ್ಯಕ್ರಮದಲ್ಲಿ ಆ, ನನಗೊಂದು ನೆನಪಾಗ್ತಿರುವಂಥದ್ದು, ಒಂದು ಬಹಳ ದೊಡ್ಡ ಸಮ್ಮೇಳನ ಇತ್ತೀಚೆಗೆ ಬೆಂಗಳೂರಲ್ಲಾಯಿತು. ನಾನು ಹೇಳೋದು ಕೇಳುತ್ತಲ್ಲ, ಎಲ್ಲ ಕೇಳ್ತಾರೆ, ಭಾಳ ಇಂಪಾರ್ಟೆಂಟ್ ಸಬ್ಜೆಕ್ಟು ಅದು. ಬ್ರಾಹ್ಮಣರ ಸಂಸ್ಥೆ ಇತ್ತು. ಅದರಲ್ಲಿ ನಾಲ್ಕು ಅವ್ರು ಇರೋದೇ ಬೆ ಕರ್ನಾಟಕದಲ್ಲಿ ಐದು ಲಕ್ಷ ಜನ, ಬಹುಶಃ ನಾವು ಇರೋದು ಐದು ಲಕ್ಷ ಜನನೇ, ಹೆಚ್ಚಿನವರು ಬೆಳಗಾವಿ ಬಿಟ್ಟರೆ ಐದು ಲಕ್ಷ, ಎಷ್ಟು ಪಾಪ್ಯುಲೇಷನ್? ಆರೂವರೆ ಲಕ್ಷ ಜನ.
ಅವರೇನು ತೀರ್ಮಾನ ಮಾಡಿದ್ದಾರೆ ಅಂದರೆ, ಅವ್ರು ಯಾರು ಅಂತ ಹೇಳಿದ್ರೆ ಹಳಬರಲ್ಲಿ ರಾಮಕೃಷ್ಣ ಹೆಗಡೆಯವರು, ಈಗ ಕಾಗೇರಿ ನಮ್ಮ ನಾರ್ತ್ ಕೆನರಾ ಎಂ ಪಿ, ಇವರೆಲ್ಲ ಬ್ರಾಹ್ಮಣರ, ಹವ್ಯಕ ಬ್ರಾಹ್ಮಣರು ಅಂತ. ಅವರು ಮೂರು ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ ಬೆಂಗಳೂರಲ್ಲಿ. ಒಂದು, ನಾವು ಬೆಳಿಗ್ಗೆ ಎದ್ದು ಗಾಯತ್ರಿ ಮಂತ್ರ ಹೇಳ್ತೇವೆ ಅಂತ. ನಾವೊಂದು ರೆಸೊಲ್ಯೂಷನ್ ಮಾಡಬೇಕು, ಬೆಳಿಗ್ಗೆ ಎದ್ದು ನಾವು ಪಂಚನಮಸ್ಕಾರ ಪೂಜೆ ಮಾಡ್ತೇವೆ ಅಂತ. ಇನ್ನೊಂದು, ನಾವು ಜನಿವಾರ ಹಾಕ್ತೇವೆ ಅಂತ ಹೇಳಿದ್ದಾರೆ, ನಾವು ಹಾಕ್ಬೋದು, ಏನು ತೊಂದರೆ. ಮೂರನೇದವ್ರದ್ದು ಏನು ಅಂತ ಹೇಳಿದ್ರೆ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಾನು ಬೆಳಗಾವಿ ಡಿಸ್ಟ್ರಿಕ್ಟ್ ಇದೆ, ಯಾವ ಊರಿದು, ಉಗಾರಲ್ಲಿ ನಾನಿದ್ದೇನೆ. ನನ್ನ ಹತ್ರ ಒಂದು ಆಸ್ತಿ ಇದೆ. ನನ್ನ ಹೆಣ್ಮಗಳು ಒಬ್ಬಳೇ ನನಗೆ, ಅವಳಿಗೆ ಮದುವೆಯಾಗಿ ಬೆಂಗಳೂರಿಗೆ ಹೋಗಿದ್ದಾಳೆ. ನಾನು ನಾಳೆ ಬೆಂಗಳೂರಿಗೆ ಹೋಗಿರ್ತೇನೆ, ಫ್ಲ್ಯಾಟಲ್ಲಿ ನನ್ನ ಮಗಳ ಜೊತೆ ಇರ್ತೇನೆ ಅಂತ ಹೋಗ್ತಾರೆ. ಹೋದ್ಮೇಲೆ ಏನು ಮಾಡ್ತಾರೆ, ಇಲ್ಲಿದ್ದ ಜ ಹೊಲವನ್ನು ಮಾರ್ತಾರೆ. ಮೂರನೇ ಇಂಪಾರ್ಟೆಂಟ್ ಟರ್ಮ್ ಏನು ಅಂತ ಹೇಳಿದ್ರೆ, ರೆಸೊಲ್ಯೂಷನ್ ಅಂದರೆ, we shall not sell any property of our ancestors and make others to come back ಅಂತ. ಅಂದರೆ ನಮ್ಮ ತಂದೆ ತಾಯಿ ಬಿಟ್ಟು ಹೋದಂಥ ಹೊಲವನ್ನು ಅಥವಾ ಗದ್ದೆಯನ್ನು ನಾವು ಮಾರಬಾರ್ದು, ಅದರಲ್ಲಿ ಬೇರೆಯೊಬ್ಬರು ಬಂದು ಇರಬಾರ್ದು, ಅದು ನಮ್ಮದಾಗೇ ಇರಬೇಕು ಅಂತ. ಬಹುಶಃ ತಾವೆಲ್ಲ ಇದು ಒಪ್ಪಿದರೆ ಚಪ್ಪಾಳೆ ಮೂಲಕ ಈ ರೆಸೊಲ್ಯೂಷನ್ ಪಾಸ್ ಆಗ್ಬೋದು. ಯಾಕೆಂದರೆ ನನ್ನ ಮನಸ್ಸು ಸಂತೋಷ ಆಯಿತು. ಇಲ್ಲದ್ರೆ ನಿಮ್ಗೆ ಗೊತ್ತು, ಈ ಸಭೆಗಳಲ್ಲಿ ಏನಾಗುತ್ತೆ ಅಂದರೆ ಬೆಳಿಗ್ಗೆ ಮಾತಾಡೋದು, ನಾವು ಮೊಬೈಲ್ ನೋಡೋದು, ಮನೆಗೆ ಹೋಗೋದು. ಈ ಏನಾದರೂ ಒಂದು ತೀರ್ಮಾನ ಆಗಬೇಕು. So concrete decisions have to be taken, ಮಾಡಲೇಬೇಕು. ಇವರು ಭಾಷಣ ಮಾಡೋ ನನ್ನ ಮನಸ್ಸಲ್ಲಿ ಏನು ಹೋಗ್ತದೆ, ಈ ಮನುಷ್ಯನಿಗೆ ಕೆಪಾಸಿಟಿ ಇದೆ, is under utilised, ಅವ್ರನ್ನ ಹೇಗೆ ಯೂಸ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಸ್ವಲ್ಪ ಕ್ಯಾಲ್ಕುಲೇಷನ್ ಆಗ್ತಾ ಇದೆ. ಅದೇ ರೀತಿ ಅವರು ಆ ಮೂರು ರೆಸೊಲ್ಯೂಷನ್ ಬರೋ ಸುಲಭ. ನಾಲ್ಕನೇದು ಸ ಅವರು ಹೇಳಿದ್ದು ಶೀತಲ್ ಏನು ಅಂದರೆ, ಅವರು ಹೇಳೋದು, ನಾನು ನಾವೆಲ್ಲರೂ ವಿಶ್ವೇಶ್ವರ ಭಟ್ಟ ಅವರು ವಿಶ್ವವಾಣಿ ಪೇಪರ್ನ ಎಡಿಟರ್ ಅವರು, ಅವ್ರ ಹತ್ರ ರಾಮಕೃಷ್ಣ ಹೆಗಡೆ ಕೇಳಿದ್ರೆ ಭಟ್ಟ ಬಿಟ್ಟಿಲ್ವಾ ಅಂತ ಕೇಳಿದೆ ಅಂತೆ. ಇಲ್ಲ, ನಾನು ಬಿಡೋದಿಲ್ಲ, ನೀವು ಇಟ್ಕೊಳ್ಳಿ ಅಂತ ರಾಮಕೃಷ್ಣ ಹೆಗಡೆ ಅಂತ ಅವರು ಆಯಿತು, ಇವರು ಇದ್ದಾರೆ. ಸೊ ಅವರು ನಾಲ್ಕನೇ ರೆಸೊಲ್ಯೂಷನ್ ನಾವು ಏನು ಮಾಡಬೇಕು ಅಂದರೆ, ನಾವು ಸುರೇಂದ್ರ ಕುಮಾರ್ ಅಂತ ನನ್ನ ಹೆಸರು, ನನ್ನ ಹಿಂಭಾಗದಲ್ಲಿ ಜೈನ ಇಲ್ಲ. ಸೊ ನಾನು ಜೈನ ಹೌದಲ್ವ ಅಂತ ಹೆಂಗೆ ಗೊತ್ತಾಗ್ತದೆ? ಹಾಗಾಗಿ ಪ್ರತಿಯೊಬ್ಬರು ಕೂಡ ಜೈನ ಅಂತ ಬರೀಬೇಕು. ಬಹುಶಃ ಇದನ್ನು ಐದನೇದು ಭಾಳ ಚೆನ್ನಾಗಿದೆ. ಅದೇನು ಅಂತ ಹೇಳಿದರೆ, ನೀವು ಒಂದು ದೊಡ್ಡ ಕಂಪನಿಯಲ್ಲಿ ಇದಾಗಿ ಕೆಲಸಕ್ಕೆ ಸೇರ್ತೀರ, ಇಲ್ಲಿ ಟಿ ಸಿ ಎಸ್ ನನ್ನ ಡೆಲ್ಲಿಯಲ್ಲಿ ಅಲ್ಲಿ ಇರ್ತೀರ. ವಾಪಸ್ ಬಂದು ಹತ್ತು ವರ್ಷ ಮಾತ್ರ ಅಲ್ಲಿ ಕೆಲಸ ಮಾಡಬೇಕು ಅಮೇರಿಕಾದಲ್ಲಿ. ವಾಪಸ್ ಬಂದು ನಿಮ್ಮ ಊರಲ್ಲಿ ಹತ್ತು ಜನ ಕೆಲಸ ಕೊಡಬೇಕು. ಹಾಗೆ ಮಾಡಿದ್ರೆ ನೀವು ಕಂಪ್ಯೂಟರ್ ಓದಿದ್ದಕ್ಕೆ ಸವ್ಯ ಅಂತ ಪಾಸ್ ಆಗುತ್ತೆ.
ಹಾಗಾಗಿ ನೋಡಿ, ಸಣ್ಣ ವಿಷಯ ಎಷ್ಟು ನಮಗೆ. ಈಗ ನಾನು ನಿಮ್ಗೆಲ್ಲರ ಮನಸ್ಸಲ್ಲಿ ನಿಮ್ಮ ಮುಖ ನೋಡ್ತಾ ಇದ್ದೇನೆ, ಹೌದು ಹೌದು ಅಂತ ಹೇಳ್ತಾ ಇದ್ದೀರಿ. ಇಲ್ದಿದ್ರೆ let's not get into controversy. ಅದು ಪಂಚಕಲ್ಯಾಣಗಳು ಬೇಕು ಬೇಡ ಅದೆಲ್ಲ ಬೇಕು, ಎಲ್ಲವೂ ಬೇಕು. ಇನ್ನೊಂದು ತಪ್ಪು ನಾವು ಅದು ಐದು ಆಯ್ತಲ್ಲ, ಅಲ್ಲಿಗೆ ಅದು ಮುಗೀತು. ನಾವು ಇನ್ನೊಂದೇನು ತಪ್ಪು ಮಾಡ್ತಾ ಇದ್ದೀವಿ ಅಂದರೆ, ಅಹಿಂಸಾ ಪರಮ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಕಳೆದ ಐವತ್ತು ವರ್ಷದಲ್ಲಿ ನೀವು ಕೇಳೋದು ನಾವು ನೀವು ಕೇಳೋದು ನಾವು ಹೇಳೋದು ಅಷ್ಟೇ, ಮನೆಗೆ ಹೋಗೋದು ಅಲ್ಲ. What you are taking, ವಿವೇಕಾನಂದರು ಹೇಳ್ತಾರೆ, ಟೇಕ್ ಸಮಥಿಂಗ್ ಫ್ರಮ್ ಮೀ ಅಂತ. ಏನಾದರೂ ಒಂದು ಸ್ವಲ್ಪ ತಗೊಂಡು ಹೋಗಿ ಅಂತ ಹೇಳಿ. ಏನು ತಗೊಂಡೋಗಿ? ನಾನು ಅವಾಗಿಂದ ಬಂದೆ, ನಾಲ್ಕು ಗಂಟೆಗೆ ಇಲ್ಲಿ ಬಂದೆ, ಸರಿ, ಮುಖ ದಪ್ಪ ಮಾಡಿ ಕೂತ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ನಿಮಗೆ ನಿಮಗೂ ನನ್ನ ಊಟಕ್ಕೆ ಏನು ಸಂಬಂಧ? ಅದಲ್ಲ, ನಾವು ಬಂದಿದ್ದು ತಡ ಆಯ್ತು, ಏನೋ ಒಂದು ಕಾರಣಕ್ಕೆ ತಡ ಆಯ್ತು, ಆದರೆ ನಾವು ಬಂದ ಪರ್ಪಸ್ ಸರ್ವ್ ಆಗಬೇಕು. ಹಾಗಾಗಿ ಬಹಳ ಮುಖ್ಯವಾದಂಥ ಕೆಲಸ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ನಮಗೆ ವಿದ್ಯಾಭ್ಯಾಸ ಆಗ್ತಾ ಇದೆ, ಎಲ್ಲ ಹುಡುಗರು ಹುಡುಗಿಯರು ಓದ್ತಾ ಇದ್ದಾರೆ, ನಮಗಿಂತ ಹುಡುಗಿಯರು ಚೆನ್ನಾಗಿ ಓದ್ತಾರೆ. ಇವತ್ತು ಪಂಚಕಲ್ಯಾಣಗಳು ಯಾಕೆ ಬೇಕು? ಬೇಕು. ನಮ್ಮ ವಿಚಾರ ಪ್ರಚಾರ ಆಗಬೇಕು. ಪ್ರಚಾರ ಆಗದೇ ಇದ್ದರೆ ಏನು ನಾವೇ ಕೇಳೋದು, ದಿನನಿತ್ಯ ನಾವೇ ಕೇಳೋದು, ನಾವೇ ಮಾಡ್ಕೊಳ್ಳೋದು. ನಾವು ನಮ್ಮ ಈ ಸತ್ಯ ಧರ್ಮ ಮತ್ತು ನಮ್ಮ ಆದರ್ಶಗಳನ್ನು ನಾವು ಮತ್ತೊಬ್ಬರಿಗೆ ತಿಳಿಸ್ಲಿಕ್ಕೆ ಈ ಪ್ರಚಾರ ಇದೆ ಭಾಳ. ನೋಡಿ, ಮೂರು ಟಿ ವಿನವ್ರು ಬಂದರು, ಜ್ವಾಲಾಮಾಲ ಬಂತು, ರತ್ನತ್ರಯ ಬಂತು. ಇವತ್ತು ಎಷ್ಟು ಅಂದರೆ ನಾನೇ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಕಾಯ್ತೀನಿ ಎಷ್ಟೊತ್ತಿಗೆ ನಮ್ಮ ಪ್ರೋಗ್ರಾಮ್ ಬರುತ್ತೆ ಅಂತ. ಹೀಗಾಗಿ ಈ ನಮ್ಮದು ನಮ್ಮದು ಅಂತ ಆಗುವಾಗ ಅದು ಸಂತೋಷವಾಗ್ತದೆ. ಈಗ ನನ್ನ ಹೆಂಡತಿಯ ವಿಷಯ, ಅವಳು ಏನು ಮಾಡಿದ್ಲು, ಒಂದು ಹತ್ತು ಎಂಟು ವರ್ಷದಿಂದ ಅನಿತ ಒಂದು ನಾನು ಒಂದು ದಿವಸ ಹೇಳೇ ಬಿಡೋ ಬಿಡಿ, ರಾಜಭವನದಲ್ಲಿ ನಾನಿದ್ದೆ, ಬಹುಶಃ ಇವರಿದ್ರು ಅಂತ ಕಾಣುತ್ತೆ. ರಾಜಭವನಲ್ಲಿ ಈ ಕ್ರಿಶ್ಚಿಯನ್ರಲ್ಲಿ ಒಂದು ಕೋರಸ್ ಅಂತ ಒಂದು ಸಾಂಗ್ ಇದೆ, C O H C H O R A, chorus ಅಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಹಾಡೋದು. O our Father in heaven, may your holy kingdom come down, ಅದನ್ನು ಸ್ವಲ್ಪ ಅಂತ ಹೇಳಲಿಕ್ಕೆ ಕೋರಸ್ ಆಗ್ತದೆ. The first one becomes prayer, next one becomes chorus ಆಗ್ತದೆ. ಆಗ ನಾನು ರಾಜಭವನಲ್ಲಿದೆ, ಚತುರ್ವೇದಿಯವರು ಗವರ್ನರ್ ಆಗಿದ್ದರು. ಅವ್ರು ಕೇಳಿದರು, ಹೆಗ್ಡೇಜಿ ಜೈನ್ ಲೋಕ್ ಮೇ ಕೋರಸ್ ನಹೀ ಯಾಕೆ ಅಂತ ಕೇಳಿದ್ರು. ಸುಮ್ಮನೆ ಇರಬೇಕೋ ಬಿಡುವ, ನಾ ರಾಜಭವನ ನಾವು ಹೋಗಿದ್ದು ರಾಜಭವನಕ್ಕೆ, ಅವ್ರು ರಾಜ್ಯಪಾಲರು. ಇಲ್ಲಿ ನಿಮ್ಮ ಹತ್ರ ನಾನು ಕರೆದು ಬಿಟ್ಟು ಇವ್ರ ಸೊಸೆಯನ್ನ, ಏನಮ್ಮ ನೀನು ಚೆನ್ನಾಗಿ ಹಾಡ್ತೀಯ ಅಂತ ಯಾಕೆ ಕೇಳಬೇಕು ಸಭೆಯಲ್ಲಿ, ನನ್ನ ಮಗಳಾಗೆ ಕೇಳಬೇಕು ಅಲ್ವಾ? ಆ ರೀತಿ ಒಂದು ಎಷ್ಟು ಎಲ್ಲಿ ಕೇಳಿ ಕೇಳಿ ಕೇಳಿಬಿಟ್ರು. ನಾನು ನನ್ನ ಹೆಂಡತಿಗೆ ಬಂದು ಜೋರು ಮಾಡಿದೆ, ಅಲ್ಲ ಮತ್ತು ಒಂದು ನಮ್ಮಲ್ಲಿ ಒಂದು ಹಾಡುವವರೇ ಇಲ್ಲಲ್ಲ, ಒಂದು ಇವಾಗ ಪ್ರಾರ್ಥನೆ ಮಾಡಬೇಕಾದ್ರೆ ಜನ ಇಲ್ಲಲ್ಲ, ಏನು ಮಾಡು? ಅಲ್ಲಿಂದ ಒಂದು ಏನೋ ಒಂದು ಮಂಜುನಾಥನ ದಯ, ಚಂದ್ರನಾಥನ ದಯ, ಅತ್ತಿಗೆಯವರ ಜಯ ಆಶೀರ್ವಾದ, ಅಣ್ಣವರ ಆಶೀರ್ವಾದದಲ್ಲಿ ಇವತ್ತು ಜಿನ ಭಜನ ಕೀರ್ತನೆ ಶುರುವಾಯಿತು. ಜಿನ ಭಜನ ಕೀರ್ತನೆ ಶುರುವಾಗುವಾಗ ಇಲ್ಲಿ ಕೇಳಿ, ಜಿನ ಭಜನೆ ಕೇಳುವಾಗ ನಲ್ವತ್ತು ಟೀಮ್ ಬರಲಿಲ್ಲ, ನಲ್ವತ್ತು ಕಡೆಗೆ ಇವರಿಗೆಲ್ಲ ಫೋನ್ ಮಾಡೋದು, ಏನಾದರೂ ಮನೆಯಿಂದ ಕಳಿಸಿ, ಇವರು ಪಾಪ ಮಾಡೋದು ಎಲ್ಲ ಮಾಡೋದು. ನಮ್ಮ ಹತ್ರನೇ ಮೂವತ್ತು ಸಾವಿರ ಜನ ಕೆಲಸಕ್ಕಿದ್ದಾರೆ, ಅವ್ರ ಮಕ್ಕಳಿಗೆ ಕೇಳೋದು, ಯಾರು ಕೇಳಿದ್ರು ಹಾಡೋಕ್ಕೆ ಬರೋದಿಲ್ಲ. ಕಡೆಗೆ ನಾನೇ ಹಾಡೋದು, ಬಾಹುಬಲಿ ಸ್ವಾಮಿ ಜಗಕ್ಕೆಲ್ಲ ಸ್ವಾಮಿ ಆರು ಕೆಲಕ್ಕೆ ಬಂತು. ಸತ್ಯನಾ? ನಾನು ಸುಳ್ಳು ಹೇಳ್ತೀನಿ, ನಾನು ಟಿ ವಿಯಲ್ಲೇ ಹಾಡಿದ್ದು ಆಯ್ತು. ಹೀಗಾಗಿ ಇವತ್ತು ಏನಾಗಿದೆ ಕೇಳಿ, ಆರು ಸ ಆರುನೂರು ಟೀಮ್ ಆಗಿದೆ. ಆರು ಆರ್ಲಿ ಮೂರು ಸಾವಿರದ ಆರುನೂರು ಜನ ಹಾಡ್ತಾರೆ. ತಪ್ಪು ಹಾಡ್ತಾರೆ, ಯಾರು ಹಾಡೋದು? ನಮ್ಮ ಮಕ್ಕಳಲ್ವಾ, ಹಾಡ್ಲಿ ಬಿಡಿ ಪರವಾಗಿಲ್ಲ, ಬರ್ತಾರಲ್ಲ ಸ್ಟೇಜಿಗಾದರೂ. ಇನ್ನೊಂದು, ಈ ಆರು ಹೆಣ್ಮಕ್ಳು ಒಂದೇ ರೀತಿಗೆ ಕಿವಿದ್ದು ಹಾಕಬೇಕು. ಇವಳ ಹತ್ರ ಇಲ್ಲ, ಚಿಕ್ಕಮ್ಮನ ಹತ್ರ ಹೋದ್ಲು, ಮಾವನ ಹತ್ರ ಹೋದ್ಲು, ಎಲ್ಲ ಏ ತಗೊಂಡು ಹೋಗು ಪರವಾಗಿಲ್ಲ. ನನ್ನ ಮೂಡುಬಿದ್ರೆಯಲ್ಲಿ ಒಂದು ಅಂಗಡಿ ಇದೆ, ಅವ್ರು ಹೇಳ್ತಾರೆ ಇನ್ನು ಯಾವಾಗ ಜಿನ ಭಜನೆ ಅಂತ. ಯಾಕೆ ಒಳ್ಳೆ ಸೀರೆ ಸೇಲ್ ಆಗ್ತಿದೆ, ಇನ್ನೊಬ್ಬ ಜಿನ ಭಜನೆ ಬೇಗ ಬರಲಿ ಅಂತ. ಎಲ್ಲರಿಗೂ ಯೂನಿಫಾರ್ಮ್ ಡ್ರೆಸ್ಸು. ಅಷ್ಟೊತ್ತಿಗೆ ಹುಡುಗರು.